ಭವೇಣಿಯು ಕಲಕೀರವಾಣಿಯು ಉರಗನಿಭವೇಣಿಯು ಕಲಕೀರವಾಣಿಯು ಗುರುಕುಟ ಶರೀರೆಯಂ ಮೋಹನಾಕಾರೆಯಂ ದುರಿತ ಸಂಹಾರೆಯಂ ನಿಜ ಚಕ್ರಧಾರೆಯಂ ದುರಿತ ಸಂಹಾರೆಯಂ ನಿಜ ಚಕ್ರಧಾರೆಯಂ ಜಯ ನಮೋ ಜಯ ತೆಂಬಿನ ತೂಗಿದಳು ಯಾರೇ ದುರ್ಗಾಂಬಿಕೆ ದುರ್ಗಾಂಬಿಕೆ ತೂಗಿದಳು ಯಾರೆಯ ನಾದ ಮಧ್ಯ ಮಾರನೆಯೋಗಿ ವರಿದರಿಗೆಲ್ವ ನಾಗ ಮಧ್ಯ ಮಾರನೆಯೋಗಿ ವರಿದರಿಗೆಲ್ವ ಯೋಗುಳ ಕೇಳುತ್ತೆ ರಾಗಲಯಗಳಿಂದ ತೂಗಿದಳು ಯಾರೆಯ ದುರ್ಗಾಂಬಿಕೆ ದುರ್ಗಾಂಬಿಕೆ ತೂಗಿದಳು ಯಾರೆಯ ಆ ಆ ಆ ಆ ಆ ಅಚ್ಚರಿಯಿಂದ ಅಚ್ಚರಿಯಿಂದ ಶೋಧಿಸಿ ಉಯ್ಯಾಲೆಯಲ್ಲಿ ದೇವಿಯನು ಅರರೆ ಅರರೆ ನೋಡೆ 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 ಕೊಂಕಣೆಯಲ್ಲಿ ಹಳು ನೀರೆ, ಕೊಂಕಣೆಯಲ್ಲಿ ಹಳು ನೀರೆ. ಶರದಿಂದು ವದನೆ, ಶರದಿಂದು ವದನೆ, ಹರಿಣನೆ ಹರಿಣನೆ ಹರಿಣನೆ. ಚೆಲುವ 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 ತರುಣಿ ಮಣಿಯು ತರುಣಿ ಮಣಿಯು ತರುಣಿ ಮಣಿಯು ವಿಮಲಗಾತ್ರೆ ವಿಮಲಗಾತ್ರೆ ವಿಮಲಗಾತ್ರೆ. ಶರದಿಂದು ವದನೆ ಹರಿಣನೆ ಚೆಲುವ ತರುಣಿ ಮಣಿಯು ವಿಮಲಗಾತ್ರೆ. ಅರರೆ ಇಂಟಿ ಬಾಳ ಧಾವಿತಾಗಾರೆ ನೋಡೆ ಅರರ ರೋಗಾರೆ.
ಏನು ಆಶ್ಚರ್ಯ ಇದು!
ಏನಿದು ಕೌತುಕ?
ನಾವೇನು ಇಲ್ಲಿಗೆ ಬರುದು ಹೊಸತೆ, ಆದ್ರೆ ಈ ರೀತಿಯಾದಂತ ವ್ಯತ್ಯಾಸ ಇತ್ತ?
ಅದುವೇ ಅಲ್ಲ, ಮೊದಲೆಲ್ಲ ಕತ್ತಲೆ ಕತ್ತಲೆ ಕತ್ತಲೆ,
ಈಗ ಕಣ್ಣು ಬಿಡ್ಲಿಕ್ಕೆ ಸಾಧ್ಯ ಇಲ್ಲ.
ಎಲ್ಲಿ ನೋಡಿದರಲ್ಲಿ ಬೆಳಕು.
ಸ್ವರ ಬಿಡದು ಮುಂದುವರೆದು ಮುಂದೆ ಅಂತಂದ್ರೆ ಏನು ಆಶ್ಚರ್ಯ, ಏನು ಆಶ್ಚರ್ಯ, ಒಬ್ಬಳಕ್ಕೆ ಸೌಂದರ್ಯವತಿ ಚಿನ್ನದ ಉಯ್ಯಾಲೆಯಲ್ಲಿ ಗಾನವನ್ನು ಮಾಡ್ತಾ ಇದ್ದಾಳೆ.
ಆ ಅಣ್ಣ ಆ ನೋಡಿದೆ ನೋಡಿದೆ ನೋಡಿದೆ.
ಹ್ಮ್
ಅಂಬರ ಪದದಿಂದ ಇಳಿದು ಬಂದಂತಹ ಸ್ವರ್ಣ ದುಯ್ಯಾಲೆಯಲ್ಲಿ ಕುಳಿತುಕೊಂಡು ಇಂಪಾಗಿ ಆಗ್ತಾ ಇದ್ದಾಳೆ ಈ ಸೌಂದರ್ಯವತಿ.
ಹ್ಮ್
ನೋಡುವುದಕ್ಕೆ ಕಣ್ಗಳೆರಡು ಸಾಲದು, ಹೊಗಳುವುದಕ್ಕೆ ಸಾವಿರ ನಾಲಗೆಗಳು ಆದಿಶೇಷನಿಗೂ ಅಸಾಧ್ಯ.
ಹ್ಮ್ ಹ್ಮ್ ಹ್ಮ್
ನೋಡಂತೆ ನೋಡಂತೆ ಪರಿಮಳದ ಪುತ್ತಳಿಯು ಚೆಲುವಿನ ಕರುವಿನ ಎರಕೋ ಇತರ ಪುಣ್ಯದ ಪರಿಣತಿಯು ಕಾಮುಕರ ಭಾಗ್ಯದ ಕಲ್ಪತರು ಫಲವು ಮುನಿತರು ಫಲವು ಲೋಕ ಸೌಂದರ್ಯ ನಿಸರ್ಗವು ನಾಗಸುಖ ಸಾಕಾರವು ಶಶಿಮಗದ ನಸುನಗೆಯ ಬಾಲೆ ದರ್ಪಣ ಕಪೋಲೆ ಪನ್ನಗ ಸದೃಶ ವೇಣೆ ಶುಖ ವಾಣಿ ಇವಳ ಆನಂದದ ಕಂಪು ಪೂರ್ಣ ಚಂದಿರನ ಬಿಂಪು ಇವಳ ಕರ್ಣದ್ವಯ ಆಕಾರ ಕನ್ನಡ ಲಿಪಿಯ ಶ್ರೀಕಾರದಂತಿರುವುದು.
ಹ್ಮ್
ಈಕೆ ಸುಂದರ ತರುಣಿ ಜನಮನ ಕರಣಿ ಕಲೆಯ ಪುಷ್ಕರಣಿ ಕುರುಕುಜದ ಭರಣಿ ಪ್ರಕಾಶದ ದ್ಯುಮಣಿ ಮಂದಗಮನೆ ಮಂದಹಾಸದ ವಿಲಾಸಮಂ ಕುಂದ ರದನೆ ಕುಂದ ದವಯವದ ಸೌಂದರ್ಯ ದಂದಮಂ ವಕ್ರ ಕುಂತಳೆಯ ವಕ್ರ ಲೋಕದ ಭಾವದ ಬಗೆಯದು ಚಂದನ ಸುಗಂಧಿನಿ ಚಂದ್ರಾದಿ ರಸಗಮಂ ಬಂಧುವಿ ದುಡ್ಡಿಯಳ ಬಂಧುರದ ಸುಂದರವನ್ನು ಏನೆಂದು ಬಣ್ಣಿಸಬಹುದು.
ಹ್ಮ್ ಹ್ಮ್ ಹ್ಮ್
ಇವಳ ಕಪ್ಪಾದ ಕೇಶ ಶೃಂಗಾರ ಭರಿತ ವೇಷ ನಳಿ ತೋಳ್ಗಳ ಪಾಶ ಮರೆಸಿ ತೆನ್ನೆ ರೋಷ ತಡೆದರೆನ್ನನು ಈಶ ಆಗಲೆನ್ನೆ ಸರ್ವನಾಶ ತೋರಮುತ್ತಿನ ಹಾರಮಂ ತೊಟ್ಟು ಚಂದ್ರಮುಖಿ ಕಾರಕತ್ತಳೆಯಳ ಅಡಿಡಲಂಕಿ ಪಣೆಗೆ ಕಸ್ತೂರಿಯಂ ಕಣ್ಗೆ ಕಾಡಿಗೆಯಂ ಕೊರಲ್ಗೆ ಹರಿನೀಲಮಣಿ ಭೂಷಣವಾದ ಸೇರಿಸಲ್ಕದು ನೈಜವಾಗಿ ಬೆರಗಾಗಿ ಬಳಿ ಕೋರೆ ದುರ್ಗಂ ತೆಗೆದು ಜಡೆಕಟ್ಟಿ ಕೊರಮಟ್ಟು ಅರವಿನ್ನಿವಳೆಂತ ವಿಟಗಾರೆ ನೋಡಿ ಸ್ಮರಣ ಕೂರ್ಗಣೆಯಂತೆ ಇಹಳು ನೀರೆ ಸರಸಿಜ ವದನೆ ಹರಿಣ ನೇತ್ರ ಕೆಲವು ತರುಣೀಮಣಿ ವಿಮಲಗಾತ್ರೆ.
ಹ್ಮ್ ಹ್ಮ್ ಹೇ ಕೋಟಿ ಸೂರ್ಯನ ಏಕಕಾಲದಲ್ಲಿ ಧರೆಗಿಳಿದು ಬಂದು ಉದಯಿಸಿದ್ರೆ ಯಾವ ರೀತಿಯಾದಂತಹ ಪ್ರಭೆ ಗೋಚರಿಸ್ತದೋ ಅಂತಹದ್ದೇ ಆದಂತಹ ಪ್ರಭೆ ಗೋಚರಿಸ್ತಾ ಇದೆ.
ಏನು ಆ ಆ ಯಾರಾಗಿರ್ಬೋದು ಇವಳು?
ಯಾರು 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 ಅವಳು ಲಕ್ಷ್ಮಿ ಸಮುದ್ರ ಮಥನದ ಕಾಲದಲ್ಲಿ ಹುಟ್ಟಿಕೊಂಡವಳು.
ಇವಳು ಅವಳ ಲಕ್ಷ್ಮಿ. ಹ ಆ ಏನು
ನಿನಗೇನು ಬೇಕು ನಿನಗೇನು ಬೇಕು ಅಂತ ಕೇಳಿದಂತಹ ಸಂದರ್ಭದಲ್ಲಿ ಪಕ್ಷ ಸ್ಥಳದಲ್ಲಿ ಜಾಗವನ್ನು ಕೊಟ್ಟಿದ್ದಾನೆ.
ಆ ಆ ಆ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಅಷ್ಟು ಒಳ್ಳೆಯ ಜಾಗ ಬಿಟ್ಟು ಈ ಕಾಂತಾರಕ್ಕೆಲ್ಲ ಬರ್ಲಿಕ್ಕಿಲ್ಲ. ಇಲ್ಲ ಇಲ್ಲ ಇಲ್ಲ.
ಹಾಗಾದ್ರೆ ಉಮೆಯಾಗಿರ್ಬೋದಾ?
ಒಮ್ಮೆ ಯಾರು?
ಆ ಪಾರ್ವತಮ್ಮ.
ಪಾರ್ವತಮ್ಮನ?
ಆ ನೋಡಿ ಬಾ.
ಒಮ್ಮೆ ನೋಡಿ ಬರ್ತೇನೆ. ಏ ತಮ್ಮ, ಇದು ನೀನು ಹೇಳಿದ ಹಾಗೆ ಪಾರ್ವತಮ್ಮ ಅಲ್ಲ ಆಯ್ತಾ?
ಏನನ್ನ? ಹ ಆ ಹೇಗೆ ಗೊತ್ತಾಯ್ತು?
ಹಣೆಯಲ್ಲಿ ದೊಡ್ಡ ಬೊಟ್ಟಿಲ್ಲ ಅಂತ.
ದೊಡ್ಡ ಬಟ್ಟೆ ಇಲ್ಲದಿದ್ರೆ ಪಾರ್ವತಮ್ಮ ಅಲ್ಲ.
ಏ ಲೋಕಕ್ಕೆ ಆದರ್ಶ ಅಲ್ವೇನೋ?
ಈಗ ಆ
ಈಗ ಓ ಹೀಗೆ ಹೋಗಿ ನೋಡಿದ್ರೆ ಬೊಟ್ಟು ಕಾಣೋದಿಲ್ಲ.
ಇಲ್ವೇ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಹಾಗಾದ್ರೆ ಅವಳಾಗಿರ್ಬೋದಾ?
ಯಾರವಳು?
ರತಿ.
ರತಿ.
ಹ ಏನು?
ಏ ಅವರದ್ದೊಂದು ಮೇಳ ಉಂಟು, ಕಾಮರತಿಯರ ಮೇಳ.
ಆ ಆ
ಎಡಭಾಗದಲ್ಲಿ ಮನ್ಮಥ ಇಲ್ಲ, ಹಾಗಾಗಿ ಕಾಮರತಿಯರ ಮೇಳ ಇದಲ್ಲ.
ಆ ಆ ಹಾಗಾದ್ರೆ ಇದು ಯಾವುದು
ನಿನಗೆ ಇಷ್ಟೊತ್ತಾದ್ರೂ ಮೇಳ ಯಾವುದು ಅಂತ ಗೊತ್ತಾಗ್ಲಿಲ್ಲ.
ಗೊತ್ತಾಗಲಿಲ್ಲ.
ನಮ್ಗೆ ಗೊತ್ತಾಗಿದೆ.
ಆ ಆ ಆ
ಇದು ಬಹುಶಃ ಇದು ಬಹುಶಃ ಎರಡನೇ ಮೇಳ.
ನೋಡಿ ಹೇಳಿದ್ಯಾ ಯಾವುದು?
ಏ ನೋಡದೆ ಹೇಳಲಿಕ್ಕೆ ಆಗ್ತದ? ಕಾಮರತಿಯರ ಮೇಳ ಅಲ್ಲ, ಬೇರೆ ಯಾವುದೋ ಎರಡನೇದ್ದು ಅಂತ.
ಆ ಹಾಗೆ ಆ ಆ ಆ ಹೌದು.
ಎಲ್ಲರೂ ಕೇಳುವುದಿದ್ದನ್ನೇ, ಇದೇ ಬೇಕು ಇದೇ ಬೇಕು ಅಂತ. ಇಲ್ಲದಿದ್ರೆ ನಾವು ಇಲ್ಲಿರುವವರ ಎಲ್ಲ ಇರಬೇಕಾದವರು ಇಲ್ಲಿಗೆ ಬಂದಿದ್ದೇವೆ. ನಮಗೂ ನೋಡುವಾಗ ಆಗ್ತದೆ ಇಲ್ಲೇ ಆದೀತು ಅಂತ.
ಆ ನಾಳೆ ಇನ್ನೊಂದು ಕಡೆ ಆದೀತು.
ಹೇ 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 ಏ ತಮ್ಮ, ಹಾಗಿದ್ರೆ ನಾವೇನು ತಿರುಗಾಟ ಮಾಡಿದ್ದು ಕಡಿಮೆಯಾ?
ಹಾ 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 ಆಹಾ ಆ
ಮೂರಲ್ಲ ಆರರಲ್ಲಿ ಕೂಡ ಇಂತಹ ಸೌಂದರ್ಯವತಿ ಇಲ್ಲ.
ಆಹಾ ಆ
ಈ ರೇಣು ಲೋಕದಲ್ಲಿ ಕೂಡ ಇಂತಹ ಸೌಂದರ್ಯವತಿ ಇಲ್ಲ ಅಂತ ಆದ್ರೆ ನಾನು ಮಾತಾಡಿಸಿ ಬರ್ಬೇಕಾ?
ಆ ಅಣ್ಣ, ಮಾತನಾಡಿಸುವುದಕ್ಕೆ ನೀನು ಜನ ಅಲ್ಲ, ನಾನು ಅಲ್ಲ.
ಓ ಆ ಹ್ಮ್ ಹ್ಮ್
ಬ್ರಹ್ಮಚರ್ಯ ಬ್ರಹ್ಮದೇವರ ವರ ಅದೇನಾದ್ರೂ ಕೆಟ್ಟು ಹೋಯ್ತಂತಾದ್ರೆ ಅಂದೇ ನಮ್ಮಿಬ್ಬರ ಮರಣ.
ಬೇರೆ ದಾರಿ ಬಾ.
ಇವಳ ವಿಷಯವನ್ನು ಅಣ್ಣನಲ್ಲಿ ಹೇಳು.
ಮಂಗಳವಾಗಲಿ.
ಹೇಳಿ
ನಿನ್ನ ನಿರತ ಕೊಂಡಾಡುತ್ತಲಿರುವರು ನಿನಗನು ಅಣ್ಣದೇವ. ಅರಿತಿದನೆಲ್ಲ ಮೃಗ ಬೇಟೆಗೆನ್ನುತ್ತಾರೆ, ಮೃಗ ಬೇಟೆಗೆನ್ನುತ್ತಾರೆ ಅಣ್ಣದೇವ. ನಾವು ತೆರಳಿ ಹಿಮಗಿರಿಯಲ್ಲಿ ಬೇಟೆಯಾಡು ಬೇಟೆಯಾಡುತ್ತ ಅಣ್ಣದೇವ.
ತಮ್ಮಂದಿರ,
ಧೈರ್ಯವಾಗಿ ವಂದಿಸಿಕೊಳ್ಳುತ್ತಾ ಇದ್ದೇವೆ.
ಎದ್ದೇಳಿ ತಮ್ಮಂದಿರೆ.
ನಿನ್ನ ಬಗ್ಗೆ ತಿಳಿದುಕೊಳ್ಳಬೇಕೆನ್ನುವಂತ ಉದ್ದೇಶದಿಂದ ಎಲ್ಲ ಲೋಕವನ್ನು ಸಂಚರಿಸಿದವರು ನಾವು.
ಹಾ, ಹೌದೇ?
ಎಲ್ಲಿ ನೋಡಿದರೆ ಅಲ್ಲಿ ಕೊಂಡಾಡ್ತಾರೆ, ಪೂಜಿಸ್ತಾರೆ.
ಹ್ಮ್.
ಯಾಗ ಯಜ್ಞಾದಿಗಳ ಪಾಲಿಗೆ ಶುಂಭಾರ್ಪಣ ವಸ್ತು.
ಹಾ, ಓಹೋ,
ಹೊಗಳಿದವರ ಜೊತೆಗೆ ತೆಗಳಿದವರ ಶಿರ ಹಾರಿಸಿದವರಿದ್ದೇವೆ.
ಹಾ,
ಮೂರು ಲೋಕ ಸಂಚಾರ ಮಾಡಿದಂತಹ ದಶೆಯಿಂದಲಾಗಿ ಅತಿ ವಿಷಯ ನಮ್ಮದಾದಂತಹ ಕದಂಬ ವನದಲ್ಲಿ ಬೇಕಾದ ಹಾಗೆ ಮೃಗ ಬೇಟೆ.
ಹ್ಮ್. ಏನು ಮಾಡಿದ್ದೀರಿ? ಆಮೇಲೆ ಏನು ವಿಶೇಷ?
ಒಂದು ವಿಶೇಷ
ಬೇಟೆಯಾಡಿದಂತಹ ಪರಿಣಾಮ ದೇಹಕ್ಕಾಯಿತು ಆಯಾಸ.
ಹ್ಮ್.
ಆಯಾಸ ಪರಿಹಾರಕ್ಕಾಗಿ ಭಾರತದಲ್ಲಿ ಗಾಡಿಯನ್ನು ಬೀಸುವುದಕ್ಕೆ ಹೇಳಿದೆವು.
ಹ.
ತಂಪಾದ ಗಾಳಿಯೊಂದಿಗೆ ಇಂಪಾದ ಸ್ವರ ಸ್ವರವು ಕೇಳಿ ಬಂತಣ್ಣ.
ಓ,
ಸ್ವರದ ಮೂಲವನ್ನು ಅರಸಿಕೊಂಡು ಹೋದಾಗ ತರುಣಿಯೋರ್ವಳು ಕೋಟಿ ಸೂರ್ಯಪ್ರಕಾಶವನ್ನು ಬೀರುತ್ತಾ ಸ್ವರ್ಣದ ಉಯ್ಯಾಲೆಯಲ್ಲಿ ಕುಳಿತುಕೊಂಡು ಇಂಪಾಗಿ ಹಾಡ್ತಾ ಇದ್ದಣ್ಣ.
ಹ್ಮ್. ಹ.
ಅವಳ ಅಂದವನ್ನು ಕಂಡಾಕ್ಷಣವೇ ಅನಿಸಿತು ಒಂದು, ಮೂರು ಲೋಕದ ಒಡೆಯನಾದಂತಹ ನೀನವಳನ್ನು ವರಿಸಬೇಕು, ನಿನ್ನ ವಾಮ ಭಾಗದಲ್ಲಿ ಅವಳು ರಚಿಸಬೇಕು, ಕದಂಬ ಕಾಂತಾರದ ಕನ್ನಿಕೆಯನ್ನು ಕರೆತರುವಲ್ಲಿ ಪ್ರವೃತ್ತನಾಗಬೇಕಣ್ಣ.
ಏನು? ಹ್ಮ್. ತಮ್ಮಂದಿರೇ,
ಎನ್ನುವ
ಏನು
ಮನಸ್ಸಿಗನ ಶರಹತಿಗೆ ಸಿಲುಕುತ್ತ ವನಜನೇತ್ರಯ ವರಿಸದಿರನೆಂದೆನುತ ನಿಶ್ಚಯಿಸಿ.
ತಮ್ಮಂದಿರೇ, ಕದಮಂದ ಹೆಣ್ಣಿನ ಬಗ್ಗೆ ನೀವು ವರ್ಣಿಸಿದ ಕ್ಷಣದಲ್ಲಿ ಏನು ನನಗೆ ಬೇಕು ಬೇಕು ಅನ್ನಿಸ್ತಾ ಉಂಟಲ್ಲ ತಮ್ಮ.
ಆ ಏನು ಬೇಕನ್ನ ನಮ್ಮಲ್ಲಿ ಹೇಳು. ಏನು ನಿಮಗೆ?
ಅದೇ ಎಷ್ಟು ಯಾವುದು ಬೇಡ ತಮ್ಮ. ಇದಕ್ಕೆ ಕಾರಣ ಏನೆಂದು ಆಲೋಚಿಸಿದರೆ ಇದಕ್ಕೆಲ್ಲ ಕಾರಣವ ಆನಂದ, ಆ ಮನ್ಮಥ ಅವನಂತಹ ಪಂಚ ಶರಗಳನ್ನು ಪ್ರಯೋಗಿಸಿದ ದಿಶೆಯಿಂದಾಗಿ ಬಲಲಿ ಬೆಂಡಾದೆ ತಮ್ಮಂದಿರೇ, ಬಲಲಿ ಬೆಂಡ ವನದ ಲೋಚನೆ ಅಂತಂದು ವರಿಸಲೇಬೇಕೆನ್ನುವ ತೀರ್ಮಾನಕ್ಕಾಗಿ ಅವಸರ ಮಾಡಬೇಡಿ.
ಆ ಯಾರವ? ಯಾರು? ಏನ್ ಮಾಡಿದ? ಏನು ತೀರ್ಮಾನ? ನಾವು ಹೋಗಿ ಬರಲೇ. ಹಾ ಹಾ
ಆ ವಿಚಾರ ನನಗೆ ಬಿಟ್ಟದ್ದು. ನೀವೆಷ್ಟಾದ್ರೂ ಬೇಟೆ ಆಯಾಸ ಪಟ್ಟವರು ವಿಶ್ರಾಂತಿ ಪಡೆದುಕೊಳ್ಳಿ.
ಅಪ್ಪಣೆ.
ಕೇಳಯ್ಯ ಸುಗ್ರೀವ ಬೇಳುವೆನು ಎಲ್ಲ ಸಚಿವ ಜಾಲವನ್ನು ವಾರ್ತೆಯನು
ವಾರ್ತೆ ಏನು?
ಕೇಳಿದನು ಮೆರೆವ ಕಾದಂಬವನದೊಳಗೆ ಉಯ್ಯಾಲೆಯಲ್ಲಿ ಸತಿ ಮೆರೆವಳಂತೆ.
ಮಂತ್ರಶ್ರೇಷ್ಠ ಸುಗ್ರೀವ ಮುಖ್ಯವಾದ ವಿಷಯವನ್ನು ಹರವುದಕ್ಕೆ ನಿನ್ನಲ್ಲಿ ಬರ ಹೇಳಿ.
ಪ್ರಭು, ನನ್ನಲ್ಲಿ ಮುಖ್ಯವಾದ ವಿಚಾರವ ಏನು ಅಂತ ಅರ್ಥ ಆಗ್ಲಿಲ್ಲಲ್ಲ.
ಹಾ, ತಮ್ಮಂದಿರಾದ ಚಂಡಮುಂಡರು ಬೇಟೆಗಾಗಿ ಹೋದವರು ಕದಂಬ ವನದಲ್ಲಿ.
ಹಾ,
ಹೆಣ್ಣೊಬ್ಬಳು ಚಿನ್ನದ ಉಯ್ಯಾಲೆ ತೂಗುವಂತಹ ದೃಶ್ಯವನ್ನು ಕಂಡರು.
ಹೌದೇ?
ಈ ವಿಚಾರವನ್ನು ಬಂದು ಹೇಳಿದ ಕ್ಷಣದಲ್ಲಿ ಯಾಕೋ ಆಕೆಯನ್ನು ಮದುವೆಯಾಗಬೇಕು, ನನ್ನ ಜೀವನ ಸಂಗಾತಿಯನ್ನು ಆಶೆಯನ್ನು ಬಟ್ಟೆ
ನಿಮಗೂ ಮದುವೆ ಆಗುವಂತ ಆಶಯ ಪ್ರಭು.
ಮತ್ತೆ ನನ್ನ ಕಲೆಗೆ ಮತ್ತೆ ಯಾರಿಗೆ ನಿನಗ ಪಾಪಿ ಮಗಳೇ ಮತ್ತೆ ಮಂಜು ಯಾವುದರಲ್ಲಿ ಕೊರತೆ ಯಾವುದರಲ್ಲಿ ಕಡಿಮೆ ಉಂಟು ನನಗೆ?
ನನಗೆ ಬೇಡ, ಕಡಿಮೆ ಇಲ್ಲ.
ಅದಕ್ಕಾಗಿಯೇ ನೋಡು, ವಯೋವೃದ್ಧನು ಜ್ಞಾನ ಸಂಪನ್ನನಾದ ನೀನು ಈ ಕ್ಷಣವೇ ಕದಂಬಾವನಕ್ಕೆ ತೆರಳಿ ನನ್ನ ಬಗ್ಗೆ ಆಕೆಯಲ್ಲಿ ಚೆನ್ನಾಗಿ ವಿವರಿಸಿ ಆದಷ್ಟು ಬೇಗ ಆಕೆಯನ್ನು ಕರೆದುಕೊಂಡು ತೆರಳ ಕದಂಬವನ.
ಏನು ಹಾ ಎರಡಿ ವಿವರಿಸಿ ರಾಜಾಜ್ಞೆ.